ನಮಸ್ಕಾರ. ಮೃದು ಹಣ ಅಥವಾ ಕಠಿಣ ಹಣ. ಮೃದು ಹಣ ಅಂತಂದ್ರೆ ಒಂದು ಹೆಸರು ಹೇಳುವಂತೆ ಒಬ್ಬ ವ್ಯಕ್ತಿ ಅಥವಾ ಗ್ರೂಪ್ ಆಫ್ ಪೀಪಲ್ ಅಥವಾ ಒಂದು ಸೆಂಟ್ರಲೈಸ್ಡ್ ಎಂಟಿಟಿ ಆರಾಮವಾಗಿ ತಮಗೆ ಇಚ್ಛೆ ಬಂದಾಗೆ ಕ್ರಿಯೇಟ್ ಮಾಡುವಂತ ಶಕ್ತಿ, ಸೃಷ್ಟಿ ಮಾಡುವಂತ ಶಕ್ತಿ ಅಥವಾ ಆ ಒಂದು ಹಣದಲ್ಲಿರ್ತಕ್ಕಂಥ ಕ್ಯಾರೆಕ್ಟರಿಸ್ಟಿಕ್ಸ್ ನ ಬದಲಾವಣೆ ಮಾಡುವಂತ ಶಕ್ತಿನ ಇರುವಂತದ್ದು. ಇದನ್ನ ಮೃದು ಹಣ ಅಂತ ಹೇಳಿ ಕರೀತಾರೆ. ಕಠಿಣ ಹಣ ಅಂತಂದ್ರೆ ಹೆಸರೇ ಹೇಳುವಂತೆ ಮನುಷ್ಯನ ಅಧೀನದಲ್ಲಿ ಇದು ಬರೋದಿಲ್ಲ. ಯಾರೇ ಆಗ್ಲಿ, ಯಾರೇ ಏನೇ ಹೇಳಿದ್ರು ಕೂಡ ಅದನ್ನು ಹೊಸದಾಗಿ ಸೃಷ್ಟಿ ಮಾಡೋಕ್ ಸಾಧ್ಯ ಆಗೋದಿಲ್ಲ ಅಥವಾ ಆ ಒಂದು ಹಣದ ಕ್ಯಾರೆಕ್ಟರಿಸ್ಟಿಕ್ಸ್ ನ ಬದಲಾವಣೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತದೇನಿದೆ ಅದನ್ನ ಕಠಿಣ ಹಣ ಅಂತ ಹೇಳಿ ಕರೀತಾರೆ. ಈಗ ಮನುಷ್ಯ ಯಾವೆಲ್ಲ ವಸ್ತುಗಳನ್ನ ಹಣವಾಗಿ ಬಳಕೆ ಮಾಡ್ಕೊಂತ ಬಂದಿದ್ದಾನೆ ಸಾವಿರಾರು ವರ್ಷಗಳಿಂದ, ಇದರಲ್ಲಿ ಗೆದ್ದಿರ್ತಕ್ಕಂಥದ್ದು ಒಂದೇ ಒಂದು, ಅದು ಚಿನ್ನ ಮಾತ್ರ. ಯಾಕೆಂತಂದ್ರೆ ಚಿನ್ನ ಕಠಿಣ ಹಣ. ಯಾರೇ ಏನೇ ಹೇಳಿದ್ರು ಚಿನ್ನ ತನ್ನ ಕ್ಯಾರೆಕ್ಟರಿಸ್ಟಿಕ್ಸ್ ನ ಬದಲಾವಣೆ ಮಾಡ್ಕೊಳ್ಳೋದಿಲ್ಲ. ಯಾರು ಏನೇ ಹೇಳಿದ್ರು ಹೊಸದಾಗಿ ಇಲ್ದಲೇ ಇರ್ತಕ್ಕಂಥ ಚಿನ್ನನ ಉತ್ಪತ್ತಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇವತ್ತು ಕೂಡ ಚಿನ್ನ ತನ್ನ ಮೌಲ್ಯವನ್ನ ಕಾಪಾಡ್ಕೊಂತಾನೆ ಬಂದಿದೆ, ಮುಂದೆ ಕೂಡ ಕಾಪಾಡ್ಕೊಳ್ತಾನೆ ಹೋಗ್ತಾ ಇರುತ್ತೆ. ಈಗ ಅರ್ಥ ಮಾಡ್ಕೊಬೇಕಾರದ್ ಏನಂತಂದ್ರೆ ಇದರಿಂದ ಅಂತಂದ್ರೆ ಸಮಾಜದ ಎಲ್ಲಾ ವರ್ಗದ ಜನ, ಅದರಲ್ಲೂ ಕೂಡ ಬಡ ಮತ್ತು ಮಧ್ಯಮ ವರ್ಗದವರು ತಾವು ಕಷ್ಟಪಟ್ಟು ದುಡ್ದಿರ್ತಕ್ಕಂತಹ ಒಂದು ಮೌಲ್ಯವನ್ನ ಕಾಪಾಡ್ಕೊಬೇಕು ಅಂತಂದ್ರೆ ಅವ್ರಿಗೆ ಹಾರ್ಡ್ ಮನಿ ಬೇಕೇ ಬೇಕು. ಇಲ್ಲ ನಾವು ಸಾಫ್ಟ್ ಮನಿಗೋಸ್ಕರ ಅಂದ್ರೆ ಮೃದು ಹಣಕ್ಕೋಸ್ಕರ ಕೆಲಸ ಮಾಡ್ತೀವಿ ಪ್ರತಿದಿನ, ನಾವು ಅದನ್ನ ಕಠಿಣ ಹಣಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಂದ್ರೆ ಬದಲಾಯಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಂತಂದ್ರೆ ಯಾರೆಲ್ಲ ಈ ಒಂದು ಕಠಿಣ ಹಣವನ್ನ ಅದೇ ಸ್ಟೋರ್ ಆಫ್ ವ್ಯಾಲ್ಯೂನ ಹಿಡಿದಿಟ್ಕೊಂಡಿರ್ತಾರಲ್ಲ ಅವ್ರಿಗೋಸ್ಕರ ಜೀವನ ಪರ್ಯಂತ ಕೆಲಸ ಮಾಡ್ತಾನೆ ಹೋಗ್ತಾ ಇರ್ಬೇಕಾಗತ್ತೆ. ಸೊ ಹಾಗಾಗಿ ಮೃದು ಹಣ ಮತ್ತೆ ಕಠಿಣ ಹಣ ಏನಿದೆಯಲ್ಲ ಇದು ತುಂಬಾನೇ ವೆರಿ ಇಂಪಾರ್ಟೆಂಟ್ ಅರ್ಥ ಮಾಡ್ಕೊಬೇಕಾಗಿರುವಂತದ್ದು. ಸಮಾಜದ ಎಲ್ಲಾ ವರ್ಗದ ಜನ ಕಠಿಣ ಹಣಕ್ಕೋಸ್ಕರನೇ ಕೆಲಸ ಮಾಡಬೇಕು.